ತೊಲಗಲೆ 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 ತೊಲಗಲೆ.
ಹೊಡೆದಂತ ಕಾಂಗ್ರೆಸ್ ಸರ್ಕಾರಕ್ಕೆ ಸುಳ್ಳು ಭರವಸೆಗಳನ್ನು ಹೇಳುತ್ತಾ ಹೊಂಟ ಕಾಂಗ್ರೆಸ್
ಕಾಂಗ್ರೆಸ್
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಮಾರ್ಗದ ಮೇಲೆ ಬರವಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ.
ಚಟ್ನಿ ಹಾಕೊಂಡು ಹೋಗುದನ್ನ.
ಧಿಕ್ಕಾರ, ಧಿಕ್ಕಾರ. ಸಾವಿರದ ಮೇಲೆ ಬರೆ ಹೇಳುತ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಿಗೆ ಮಾಡುವಂತ ಕಾಂಗ್ರೆಸ್ ಸರ್ಕಾರಕ್ಕೆ. ಕಣ್ಮುಚ್ಚಿಕೊಳ್ಳುತ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯದಲ್ಲಿ ಮಹಿಳೆಯರ ಕೊಲೆ ಆಗುತ್ತಿದ್ದರೂ ಕಣ್ಮುಚ್ಚಿಕೊಳ್ಳುತ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಿಗೆ ಮಾಡುವಂತ ಕಾಂಗ್ರೆಸ್ ಸರ್ಕಾರಕ್ಕೆ.
ಸಿದ್ದರಾಮಯ್ಯ ಸರ್ಕಾರಕ್ಕೆ ಸರ್ಕಾರಕ್ಕೆ.
ಬೆಲೆ ಏರಿಕೆ ಮಾಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಇವತ್ತು ಉಗ್ರ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಜನಸಾಮಾನ್ಯರಿಗೆ ಇವತ್ತು ಅವರ ಕಿಸೆಯಲ್ಲಿರುವಂಥ ಹಣ, ಅವರ ಮನೆಯಲ್ಲಿರುವಂಥ ಹಣ ಕಿತ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ದಿವಾಳಿ ಅಂಚಿನಲ್ಲಿರುವಂಥ ಸರ್ಕಾರ. ಇವತ್ತು ಯಾವುದೇ ಇಡೀ ಒಂದು ವರ್ಷ ಯಾವುದೇ ಯೋಜನೆಗಳನ್ನ ಕೊಡದಂಥ ಸರ್ಕಾರ ಇವತ್ತು ಬೊಕ್ಕಸ ಖಾಲಿಯಾಗಿರೋದ್ರಿಂದ ಜನಸಾಮಾನ್ಯರಿಗೆ ಹೊರೆಯುವಂಥ ಯೋಜನೆಗಳನ್ನ ಜಾರಿ ತಂದು ಅವರಲ್ಲಿ ಹಣ ಕಿಳ್ಕೊಂತ ಕಿತ್ತುವಂಥ ಕೆಲಸವನ್ನು ಮಾಡ್ತಾ ಇದೆ. ಕೇವಲ ಡೀಸೆಲ್ ಬೆಲೆ ಏರಿಕೆ ಅಲ್ಲ, ಇವತ್ತು ರೈತರಿಗೆ ಕೊಡುವಂಥ ಏನು ಬೀಜ ಗೊಬ್ಬರ ಇರ್ಬೋದು, ಅದನ್ನು ಸಹಿತ ಇವತ್ತು ಅವರ ರೈತರ ಹತ್ರ ಹೆಚ್ಚು ಹಣ ಪಡೆದುಕೊಳ್ಳುವಂಥ ಕೆಲಸ ಇವತ್ತು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ಡೀಸೆಲ್ ಬೆಲೆ ಏರಿಸೋದ್ರಿಂದ ಇಡೀ ರಾಜ್ಯದ ಜನಸಾಮಾನ್ಯರ, ಬಡವರ, ರೈತರ, ಮಹಿಳೆಯರಿಗೆ ಇವತ್ತು ಹೊರೆಯಾಗುವಂಥ ಕಾಂಗ್ರೆಸ್ ಸರ್ಕಾರ ಕೆಲಸ ಮಾಡ್ತಾ ಇದೆ. ಅವರು ಹೇಳುವಂಥ ಮಾತುಗಳು ಕೇಳಿದ್ರೆ ಏನಪ್ಪಾ ಇವತ್ತು ದಿವಾಳಿ ಆಗ್ಬಿಟ್ಟಾರ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ. ಒಂದು ಕಡೆ ಯೋಜನೆ ಕೊಡೋದು ಮಾಡಿದ್ರೆ ಇನ್ನೊಂದು ಕಡೆ ಅವ್ರ ಮನೆಯಲ್ಲಿರುವಂಥ ಹಣ ಕಿತ್ಕೊಳ್ಳುವಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಕೇವಲ ಒಂದೇ ಡೀಸೆಲ್ ಬೆಲೆ ಅಲ್ಲ, ಸ್ಟಾಂಪ್ ಡ್ಯೂಟಿ ಆಗಲಿ, ರೈತರ ಗೊಬ್ಬರ ಬೀಜ ಆಗಲಿ, ಬಸ್ ದರ ಏರಿಕೆ ಆಗಲಿ, ಇವತ್ತು ಸ್ಟಾ ಮತ್ತು ರೆವೆನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ ಹಣ ಏರಿಸುವುದಾಗಲಿ, ಎಲ್ಲ ವಿಭಾಗಗಳಲ್ಲಿ ಇವತ್ತು ಜನರ ಹತ್ರ ಹಣ ಕಿತ್ಕೊಳ್ತಾ ಇದೆ. ಸುಮಾರು ಡೀಸೆಲ್ ಬೆಲೆ ಏರಿಕೆಯಿಂದ ಸುಮಾರು ಮೂವತ್ತೊಂದೂರು ಕೋಟಿ ರೂಪಾಯಿ ಇವತ್ತು ಜನಸಾಮಾನ್ಯರಿಂದ ಇವತ್ತು ಹಣವನ್ನು ಕಿತ್ಕೊಳ್ತಾ ಇದೆ ಇಡೀ ವರ್ಷಕ್ಕೆ. ಅಂದ್ರೆ ಸರ್ಕಾರ ಯಾವ ರೀತಿ ದಿವಾಳಿ ಆಗಿದೆ ಅನ್ನೋದು ತಾವೆಲ್ಲ ತಿಳ್ಕೊಳ್ಬೋದು. ಬೇಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಡೀಸೆಲ್ ಬೆಲೆ ಏರಿಕೆ, ಪೆಟ್ರೋಲ್ ಬೆಲೆ ಏರಿಕೆ ಹಿಂದೆ ತೆಗೆದುಕೊಳ್ಳದಿದ್ರೆ ರಾಜ್ಯದಲ್ಲಿ ಉಗ್ರ ಹೋರಾಟವನ್ನು ನಾವು ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ತಮ್ಮಲ್ಲಿ ಕೊಡ್ತೀವಿ.